ಹಲೋ, ಯಾರೆಲ್ಲ ನನ್ನ ಚಾನಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ದೀರೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆಲೂಗಡ್ಡೆ ಫ್ರೈ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀವಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಹೊಸಬ್ರಾದರೆ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವೀಡಿಯೋಸ್ದು ನೋಟಿಫಿಕೇಷನು ನಿಮಗೆ ಮೊದಲಿಗೆ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಜೊತೆಗೆ ಇವತ್ತು ಆಲೂಗಡ್ಡೆ ಫ್ರೈ ಮಾಡ್ತಾ ಇರೋದು ಕೂಡ ನಾನಲ್ಲ, ನನ್ನ ಅತ್ತೆ ಮಗಳು. ಅವಳು ಈ ಫ್ರೈ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಫ್ರೈ ಮಾಡಿ ಕೊಟ್ಟಳು, ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆಯೇ ಆಲೂಗಡ್ಡೆ ಫ್ರೈ ಮಾಡಬೇಕಾದ್ರೆ ಕೆಲವೊಂದು ಟಿಪ್ಸ್ ಕೂಡ ಅವಳು ನನಗೆ ಹೇಳ್ಕೊಟ್ಲು, ತುಂಬ ಯೂಸ್ಫುಲ್ಲು ಅನ್ನಿಸ್ತು, ನಿಮಗೂ ಯೂಸ್ ಆಗ್ಬೋದು. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೆ ಮುಂಚೆ ಅವಳ ಪರಿಚಯನ ಮಾಡಿಕೊಡ್ತೀನಿ. ಇವ್ರ ಹೆಸರು ಬಂದುಬಿಟ್ಟು ಶ್ರೇಯಾ ಅಂತ. ಶ್ರೇಯಾ, ಹಾಯ್ ಮಾಡಿ ಶ್ರೇಯಾ. ಇವಾಗ ನೋಡಿ, ಇವಾಗ ಅವರು ಎರಡು ಆಲೂಗೆಡ್ಡೆನ ತೊಗೊಂಡಿದ್ದಾರೆ. ಆ ಆಲೂಗೆಡ್ಡೆದು ಸಿಪ್ಪೆನ ಚೆನ್ನಾಗಿ ತಗೊಬೇಕು. ಚೆನ್ನಾಗಿ ಅಂದರೆ ಒಂದು ಸ್ವಲ್ಪನೂ ಸಿಪ್ಪೆ ಇರಬಾರ್ದು, ಫುಲ್ ಕ್ಲಿಯರಾಗಿ ಫುಲ್ ಕ್ಲೀನಾಗಿ ತಗೊಬೇಕು. ಆಲೂಗೆಡ್ಡೆ ಸಿಪ್ಪೆನೆಲ್ಲ ತೆಗ್ದಾದ್ರ ಮೇಲೆ ಇವಾಗ ಇದನ್ನು ರೌಂಡ್ ರೌಂಡಾಗಿ ಹೆಚ್ಕೊಳ್ತಾ ಇದ್ದಾಳೆ. ಈ ರೌಂಡ್ ರೌಂಡಾಗಿ ಹೆಚ್ಚೋದ್ರಲ್ಲಿ ಕೂಡ ಒಂದು ಟಿಪ್ ಇದೆ. ಏನಪ್ಪ ಅಂದರೆ ತುಂಬ ತೆಳ್ಳಗೂ ಮಾಡಬಾರ್ದು ಆಲೂಗೆಡ್ಡೆ ಪೋಡಿಗಳನ್ನು, ಅಂದರೆ ಹೋಳುಗಳನ್ನು, ಹಾಗೆ ತುಂಬ ದಪ್ಪ ಕೂಡ ಮಾಡಬಾರ್ದು. ಮೀಡಿಯಮ್ ಸೈಜ್ನಲ್ಲಿ ಕಟ್ ಮಾಡಬೇಕು. ಸ್ವಲ್ಪ ದಪ್ಪಗಿರಬೇಕು, ತುಂಬ ತೆಳ್ಳಗೂ ಇರಬಾರ್ದು, ತುಂಬ ದಪ್ಪನೂ ಅಲ್ಲ. ಮೀಡಿಯಮ್ ಸೈಜ್ನಲ್ಲಿ ಇದನ್ನು ಕಟ್ ಮಾಡಬೇಕು. ಕಟ್ ಮಾಡಿಬಿಟ್ಟು ನಾವು ಡೈರೆಕ್ಟಾಗಿ ನೀರಿಗೆ ಹಾಕಬೇಕಾಗತ್ತೆ. ಆವಾಗ ಏನಾಗುತ್ತೆ ಅಂದರೆ ಆಲೂಗೆಡ್ಡೆ ಅನ್ನೋದು ಕಪ್ಪಾಗೋದಿಲ್ಲ, ಅದಕ್ಕೋಸ್ಕರ ಡೈರೆಕ್ಟ್ ನಾವು ನೀರಿಗೆ ಹಾಕೊಬೇಕಾಗತ್ತೆ. ಇವಾಗ ಎಲ್ಲ ಆಲೂಗೆಡ್ಡೆ ಪೀಸ್ಗಳನ್ನು ಕೂಡ ಕಟ್ ಮಾಡ್ಕೊಂಡಿದ್ದು ಆಗಿದೆ. ಇವಾಗ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀವಿ ಇದನ್ನು. ಅವಳು ಏನು ಮಾಡಿಬಿಟ್ಲು, ಫಸ್ಟಿಗೆ ಒಂದು ಸ್ವಲ್ಪ ಮೆಣಸಿನ ಪುಡಿನ ಹಾಕ್ಕೊಂಬಿಟ್ಲು. ವೀಡಿಯೋ ಮಾಡ್ತಾ ಇರೋದು ನೆನಪಿರಲಿಲ್ಲ, ಅದಕ್ಕೋಸ್ಕರ. ಆಮೇಲೆ ಇವಾಗ ಮೇಲ್ಗಡೆಯಿಂದ ಮತ್ತೆ ಸ್ವಲ್ಪ ಮೆಣಸಿನ ಪುಡಿನ ಹಾಕ್ಕೊಳ್ತಾ ಇದ್ದೀವಿ. ರುಚಿಗೆ ಎಷ್ಟು ಬೇಕು ನೋಡಿ, ಖಾರ ಬೇಕಂದರೆ ತುಂಬ ಖಾರ ಕೂಡ ಮಾಡ್ಕೊಬೋದು, ಮೀಡಿಯಮ್ ಬೇಕಂದರೆ ಮೀಡಿಯಮ್ ಕೂಡ ಮಾಡ್ಕೊಬೋದು. ನಾವಿಲ್ಲಿ ಮೀಡಿಯಮ್ ಆಗಿ ಮಾಡಲಿಕ್ಕೋಸ್ಕರ ಒಂದು 2 ಟೀ ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀವಿ. ಮೇಲ್ಗಡೆಯಿಂದ ಇಂಗು, ಗಟ್ಟಿ ಹಿಂಗನ್ನು ಹಾಕ್ಕೊಳ್ತಾ ಇದ್ದೀವಿ. ನೀವು ಬೇಕಾದರೆ ಪುಡಿ ಹಿಂಗನ್ನು ಕೂಡ ಹಾಕ್ಕೊಬೋದು. ಇವಾಗ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ ಇದಕ್ಕೆ. ಇಷ್ಟೇ ಪದಾರ್ಥನ ನಾವು ಸೇರಿಸ್ತಾ ಇರೋದು, ಮತ್ತು ಎಕ್ಸ್ಟ್ರಾ ಏನೂ ಸೇರಿಸ್ತಾ ಇಲ್ಲ. ಇಷ್ಟನ್ನೇ ಇವಾಗ ಚೆನ್ನಾಗಿ ಆಲೂಗೆಡ್ಡೆಗೆ ಈ ಮಸಾಲೆ ಪದಾರ್ಥಗಳೆಲ್ಲ ಚೆನ್ನಾಗಿ ಸೇರ್ಕೊಬೇಕು. ಅಂದರೆ ಉಪ್ಪು, ಹಿಂಗು ಹಾಗೆ ಖಾರದ ಪುಡಿ ಚೆನ್ನಾಗಿ ಒಂದಕ್ಕೊಂದು ಅಂಟ್ಕೊಬೇಕು. ಆ ರೀತಿಯಲ್ಲಿ ಇದನ್ನು ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಇವಾಗ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಟೇಸ್ಟನ್ನು ಚೆನ್ನಾಗಿ ಬರಬೇಕು. ಅದಕ್ಕೋಸ್ಕರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೋಡಿ, ಇವಾಗ ಎಲ್ಲ ಆಲೂಗೆಡ್ಡೆ ಕೂಡ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾವಿಲ್ಲಿ ರವಾನ ತೊಗೊಂಡಿದ್ದೀವಿ ಒಂದು ಪ್ಲೇಟ್ನಲ್ಲಿ. ಯಾವ ರವೆ ತೊಗೊಂಡಿದ್ದೀವಿ ಅಂದರೆ ಉಪ್ಪಿಟ್ಟು ಮಾಡೋದಕ್ಕೆ ಸಣ್ಣ ರವಾನ ಯೂಸ್ ಮಾಡ್ತೀವಲ್ವ, ಆ ಸಣ್ಣ ರವಾನ ಬಳಸ್ಕೊಂಡಿದ್ದೀವಿ. ಇದು ಕೂಡ ಸ್ವಲ್ಪ ಮೆಣಸಿನ ಪುಡಿನ ಹಾಕ್ಕೊಳ್ತಾ ಇದ್ದೀವಿ.
ಮೆಣಸಿನ ಪುಡಿ ಮತ್ತು ರವೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಕೆಲವೊಬ್ಬರು ಇದು ಕೂಡ ಉಪ್ಪನ್ನು ಕೂಡ ಸೇರಿಸ್ತಾರೆ, ನಾವಿಲ್ಲಿ ಉಪ್ಪನ್ನ ಸೇರಿಸ್ತಾ ಇಲ್ಲ. ಖಾರದ ಪುಡಿ ಮತ್ತು ರವೆ ಮಾತ್ರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಈಗ ಇದು ರವೆ ಮತ್ತು ಮೆಣಸಿನ ಪುಡಿನ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ನಾವು ಆವಾಗಲೇ ಮಿಕ್ಸ್ ಮಾಡಿಟ್ಟಿರುವಂಥ ಆಲೂಗೆಡ್ಡೆನ ಇದ್ರ ಒಳಗಡೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕಾಗುತ್ತೆ. ನಾನು ಇಲ್ಲಿ ಮೊದಲಿಗೆ ಒಂದು 4 ಆಲೂಗೆಡ್ಡೆನ ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ಮೇಲ್ಗಡೆಯಿಂದ ಕೋಟಿಂಗ್ ಕೂಡ ಮಾಡಬೇಕು. ಈ ಮಿಕ್ಸ್ ಎಲ್ಲ ಮಾಡ್ಕೊಂಡಾದ್ರ ಮೇಲೆ ಒಂದು ತವಾನ ಬಿಸಿಗಿಟ್ಕೊಬೇಕು. ತವಾ ಬಿಸಿ ಆದ್ರ ಮೇಲೆ ಅದ್ರ ಮೇಲ್ಗಡೆ ನಾವು ಕೋಟಿಂಗ್ ಮಾಡಿಟ್ಟಿರುವಂತಹ ಆಲೂಗೆಡ್ಡೆ ಫ್ರೈಗಳನ್ನು ಒಂದೊಂದಾಗೆ ಹಾಕ್ತಾ ಬರಬೇಕು. ಹತ್ರ ಹತ್ರಕ್ಕೆ ಹಾಕಿ, ಆದಷ್ಟು ಹತ್ರ ಹತ್ರಕ್ಕೆ ಹಾಕ್ಕೊಂಡಿದ್ದೀವಿ. ಎಲ್ಲದೂ ಕೂಡ ಇವಾಗ ಹಾಕಿದ್ದಾಗಿದೆ. ಇವಾಗ ಮೇಲ್ಗಡೆಯಿಂದ ಎಣ್ಣೆನ ಹಾಕ್ಕೊಳ್ತಾ ಇದ್ದೀವಿ. ಎಣ್ಣೆ ಹೇಗೆ ಅಂದರೆ ಆಲೂಗೆಡ್ಡೆ ಮೇಲ್ಗಡೆ ಹಾಕಬೇಕು. ಆಲೂಗಡ್ಡೆ ಮೇಲ್ಗಡೆ ಹಾಕಿದಾಗ ಆಲೂಗಡ್ಡೆ ಫುಲ್ ಹೀಗೆ ಎಣ್ಣೆ ಎಣ್ಣೆಯಾಗಿ ಕಾಣಿಸ್ಬೇಕಂದ್ರೆ ಇದು ಮೇಲ್ಗಡೆ ಇರುವಂಥ ರವೆ ಹಸಿ ಹಸಿಯಾಗಿ ಕಾಣಿಸ್ಬಾರ್ದು. ಆ ರೀತಿಯಾಗಿ ಎಣ್ಣೆನ ಕೋಟಿಂಗ್ ಮಾಡಬೇಕಾಗತ್ತೆ. ಅಂದರೆ ಎಣ್ಣೆನ ಸವರ್ಕೊಬೇಕು, ಅಂದರೆ ಎಣ್ಣೆ ಹಾಕ್ಕೊಬೇಕು ಅದ್ರ ಮೇಲೆ ಅಂತ ಅರ್ಥ. ಇವಾಗ ಇದನ್ನು ಮುಚ್ಚಿಬಿಟ್ಟು ಒಂದು 7 ನಿಮಿಷ ಇಡೋಣ. ಕರೆಕ್ಟಾಗಿ 7 ನಿಮಿಷ ಆದ ತಕ್ಷಣ ಇದು ಅಡಿಗಡೆ ಸೈಡ್ನಲ್ಲಿ ಬೆಂದಿರುತ್ತೆ. ಮತ್ತೆ ರಿಟರ್ನ್ ಮಾಡಿ ಹಾಕಬೇಕಾಗತ್ತೆ. ರಿಟರ್ನ್ ಮಾಡಿ ಹಾಕಿ ಮತ್ತೆ 7 ನಿಮಿಷ ಇದನ್ನು ಚೆನ್ನಾಗಿ ಹುರ್ಕೊಬೇಕು. ಫ್ಲೇಮು ತುಂಬಾ ಲೋ ಇರಬೇಕು. ಫುಲ್ ಲೋನಲ್ಲಿ ಇಟ್ಬಿಟ್ಟು ಇದನ್ನು ಫ್ರೈ ಮಾಡ್ತಾ ಇರೋದು. ಎಣ್ಣೆ ಹಾಕೋದು ಕೂಡ ಒಂದು ಟಿಪ್ ಅಂತಲೇ ಹೇಳ್ಬೋದು. ಎಣ್ಣೆ ಜಾಸ್ತಿ ಹಾಕಿದ್ರೇ ಫ್ರೈ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನಾವು ಡೀಪ್ ಫ್ರೈ ಮಾಡೋದ್ರಕ್ಕಿಂತ ಈ ರೀತಿಯಾಗಿ ಫ್ರೈ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗಿದು ಎರಡೂ ಸೈಡ್ನಲ್ಲಿ ಕೂಡ ಹುರಿದಿದೆ. ಇವಾಗ ಅಂದರೆ ಒಂದು 14 ನಿಮಿಷ ಒಂದು ಸಲ ಹಾಕಿದಾಗ 14 ನಿಮಿಷ ನಾವು ಇದನ್ನು ಬೇಯಿಸ್ಕೊಬೇಕು ಲೋ ಫ್ಲೇಮ್ನಲ್ಲಿ. 7 ನಿಮಿಷ ಒಂದು ಸೈಡು, 7 ನಿಮಿಷ ಒಂದು ಸೈಡು ಹಾಕ್ಕೊಂಡು ಹುರಿದ್ರೆ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಇಷ್ಟೇ ಇವತ್ತಿನ ವೀಡಿಯೋ. ಆಲೂಗೆಡ್ಡೆ ಫ್ರೈ ಮಾಡೋದು ಇಷ್ಟೇ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಯಾವಾಗಲೂ ಆಲೂಗೆಡ್ಡೆ ಫ್ರೈನ ತಿಂದೇ ಇರೋಳು, ಅವತ್ತು ಆಲೂಗೆಡ್ಡೆ ಫ್ರೈನ ತಿಂದಿದ್ದೀನಿ. ನಂಗೆ ತುಂಬಾ ಇಷ್ಟ ಆಗಿ ತಿಂದಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾನು ಹಾಕೋ ವೀಡಿಯೋಸ್ದು ನೋಟಿಫಿಕೇಷನ್ನು ನಿಮಗೆ ಮೊದಲಿಗೆ ಬರುತ್ತೆ. ಕೊನೆವರೆಗೂ ವಿಡಿಯೋ ನೋಡಿದ ಎಲ್ರಿಗೂ ಧನ್ಯವಾದಗಳು. Love you all. ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ಸಿಗೋಣ. Take care. Bye bye.